ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾಹಿತಿಗಳು ಮತ್ತು ಅವರು ಬರೆದಂಥ ಪ್ರಮುಖ ಕಾದಂಬರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈಗ ಮೊದಲನೇದಾಗಿ ಸಾಹಿತಿಗಳು ಮತ್ತು ಅವರು ಬರೆದಂಥ ಪ್ರಮುಖ ಕಾದಂಬರಿಗಳು. ಮೊದಲನೇದಾಗಿ ಕುವೆಂಪು ಅವರು ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಇವರ ಪ್ರಮುಖ ಕಾದಂಬರಿಯಾಗಿದೆ. ಶಿವರಾಮ್ ಕಾರಂತರು ಚೋಮನದೊಡಿ, ಮರಳಿ ಮಣ್ಣಿಗೆ, ಮೂಕಜ್ಜಿಯ ಕನಸುಗಳು ಇವರ ಪ್ರಮುಖ ಕಾದಂಬರಿಗಳು. ತರಾಸು ದುರ್ಗಾಸ್ತಮಾನ, ಮನೆಗೆ ಬಂದ ಮಹಾಲಕ್ಷ್ಮಿ, ತಿರುಗುಬಾಣ, ರಕ್ತರಾತ್ರಿ ಹಾಗೂ ನಾಗರಹಾವು ಇವರ ಪ್ರಮುಖ ಕಾದಂಬರಿಗಳು. You are Ananthamurthy ಸಂಸ್ಕಾರ, ಅವಸ್ಥೆ, ಘಟಶ್ರಾದ್ದ, ಭವ, ಬರ, ದಿವ್ಯ ಇವರ ಪ್ರಮುಖ ಕಾದಂಬರಿಗಳು. ಈಗ ಚಂದ್ರಶೇಖರ್ ಕಂಬಾರರು ಕರಿಮಾಯಿ, ಸಿಂಗಾರವ್ವ, ಅಣ್ಣ ತಂಗಿ, ಅರಮನೆ ಇವರ ಪ್ರಮುಖ ಕಾದಂಬರಿಗಳು. ರಾಯಸಂ ಭೀಮಸೇನ್ ರಾವ್ ಬೀಚಿ, ದಾಸಕೂಟ, ಸರಸ್ವತಿ ಸಂಹಾರ, ಖಾದಿ ಸೀರೆ, ದೇವರಿಲ್ಲದ ಗುಡಿ ಇವರ ಪ್ರಮುಖ ಕಾದಂಬರಿಗಳು. ಅನಕ್ರ ಸಂಧ್ಯಾರಾಗ, ನಟ ಸಾರ್ವಭೌಮ, ಜೀವನಯಾತ್ರೆ, ಸಾಹಿತ್ಯ ರತ್ನ ಇವರ ಪ್ರಮುಖ ಕಾದಂಬರಿಗಳು. ವೈದೇಹಿ, ಅಸ್ಪೃಶ್ಯರು ಇವರ ಪ್ರಮುಖ ಕಾದಂಬರಿಯಾಗಿದೆ. ಡಾಕ್ಟರ್ ಗೀತಾ ನಾಗಭೂಷಣ್ ತಾವರೆಯ ಹೂವು, ಚಂದನದ ಚಿಗುರು, ಸಪ್ತವರ್ಣದ ಸ್ವಪ್ನ ಇವರ ಪ್ರಮುಖ ಕಾದಂಬರಿಗಳು. ಡಾಕ್ಟರ್ ಹಂಪ ನಾಗರಾಜಯ್ಯ ಇವರ ಪ್ರಮುಖ ಕಾದಂಬರಿಗಳು ಬಸವ ಪ್ರಕಾಶ, ಶೂರರಾಣಿ ಚೆನ್ನಮ್ಮಾಜಿ. KV Iyer ರೂಪಸಿ ಹಾಗೂ ಶಾಂತಲಾ ಇವರ ಕಾದಂಬರಿಗಳು. ದೇವನೂರು ಮಹಾದೇವ, ಕುಸುಮಬಾಲೆ ಇವರ ಪ್ರಮುಖ ಕಾದಂಬರಿಯಾಗಿದೆ. ಬರಗೂರು ರಾಮಚಂದ್ರಪ್ಪ ಸೂತ್ರ, ಭರತನಗರಿ, ಒಂದು ಊರಿನ ಕತೆ ಹಾಗೂ ಸ್ವಪ್ನ ಮಂಟಪ ಇವರ ಕಾದಂಬರಿ. SL Bhyrappa ವಂಶವೃಕ್ಷ, ನಾಯಿ ನೆರಳು, ದಾಟು, ಪರ್ವ, ಮಂದ್ರ, ಯಾನ, ತಬ್ಬಲಿ ನೀನಾದಿ ಮಗನೇ, ನೆಲೆ ಇವಿಷ್ಟು ಪ್ರಮುಖ ಕಾದಂಬರಿಗಳು SL Bhyrappa ಅವರದು. ಪೂರ್ಣಚಂದ್ರ ತೇಜಸ್ವಿ ಚಿದಂಬರ ರಹಸ್ಯ, ಕರ್ವಾಲೋ, ಕಿರಗೂರಿನ ಗಯ್ಯಾಳಿಗಳು, ಜುಗಾರಿ ಕ್ರಾಸ್ ಇವರ ಪ್ರಮುಖ ಕಾದಂಬರಿಗಳಾಗಿವೆ. ಅನುಪಮ ನಿರಂಜನ್ ಅನಂತಗೀತ, ಶ್ವೇತಾಂಬರಿ, ಹೃದಯವಲ್ಲಭ, ಸ್ನೇಹ ಪಲ್ಲವಿ ಹಾಗೂ ಆಕಾಶಗಂಗೆ ಇವರು ಬರೆದಂಥ ಪ್ರಮುಖ ಕಾದಂಬರಿಗಳು. ಹಾಗೆ ಒಂದು ಹಿತ ನೋಡಿ, ಓದು ಓದು, ಏಕೆಂದರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.